ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಾರಂಡಹಳ್ಳಿ ಗ್ರಾಮದ ಬಳಿ ಇರುವ ಆರ್ಕೆ ಟೌನ್ಶಿಪ್ ಬಡಾವಣೆಯಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಸಾಯಿ ಬಾಬಾ ಮಂದಿರದಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಇನ್ನು ದೀಪವನ್ನು ಬೆಳಗಿಸಿ ದೇವರನ್ನು ಪ್ರಾರ್ಥಿಸಿದರೆ ಹರಕೆಯು ಈಡೇರುವ ನಂಬಿಕೆಯಲ್ಲಿ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಆಗಮಿಸಿ ಹಣತೆಯ ದೀಪವನ್ನು ಬೆಳಗಿಸಿದ ದೃಶ್ಯ ಕಂಡುಬಂತು. ಇನ್ನು ದೀಪ ಬೆಳಗಲು ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಕಾರ್ತಿಕ ಮಾಸದ ದೀಪೋತ್ಸವ ಅಂಗವಾಗಿ ಸ್ವಾಮಿಗೆ ಹಾಗೂ ದೇವಾಲಯಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿತ್ತು ಮತ್ತು ಭಜನೆ, ದೇವರಿಗೆ ವಿಶೇಷ ಅಭಿಷೇಕ ಸೇರಿದಂತೆ ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ನೃತ್ಯ ಲೀಲಾ ನಾಟ್ಯಂ ಗೃಹಂ ಟ್ರಸ್ಟ್ ವತಿಯಿಂದ ಹಾಗೂ ಡಾಕ್ಟರ್ ಲೀಲಾವತಿ ಸೂರ್ಯರವರ ಸಹಯೋಗದಲ್ಲಿ ಪಂಚಲೋಹದಿಂದ ಮಿಶ್ರಿತವಾಗಿರುವ ಸಾವಿರದ ಎಂಟು ದೀಪವನ್ನು ಶ್ರೀ ಸಾಯಿಬಾಬಾ ಮಂದಿರಕ್ಕೆ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಿಕ ಗುರುಗಳಾದ ವೆಂಕಟಸ್ವಾಮಿ ರೆಡ್ಡಿ, ಯಲ್ಲಾರೆಡ್ಡಿ, ಪವಿತ್ರ, ಮಾಲಾ, ಶಿವಕುಮಾರ್, ಹರೀಶ್ ರೆಡ್ಡಿ, ಹರಿಪ್ರಸಾದ್ ಮತ್ತು ದೇವಾಲಯದ ಆಡಳಿತ ಮಂಡಳಿಯವರು ಹಾಗೂ ಭಕ್ತರು ಭಾಗವಹಿಸಿದರು.
ಕೊಡ್ಕೊಡ್ಬೇಕು.
ಓಂ ಸಾಯಿರಾಮ್, ಓಂ ಸಾಯಿರಾಮ್, ಜೈ ಸಾಯಿರಾಮ್.
ಶ್ರೀ ಸಾಯಿರಾಮ್. ಓಂ ಸಾಯಿರಾಮ್. ಶ್ರೀ ಸಾಯಿರಾಮ್. ಜೈ ಜೈ ಸಾಯಿರಾಮ್. ಜೈ ಜೈ ಸಾಯಿರಾಮ್. ಜೈ ಜೈ ಸಾಯಿರಾಮ್.
ಜಯ ದುರ್ಗಾ ದೇವಿ ಪಾಲಯಮ್ಮ, ಅಮ್ಮ ಪರಮೇಶ್ವರಿ ಪಾಲಯಮ್ಮ. ಶ್ರೀಚಕ್ರನಾಯಕಿ ತ್ರಿಪುರ ಸುಂದರಿ ಜಯ ಜಯ ದೇವಿ ಪಾಲಯಮ್ಮ, ಆದಿಪರಾಶಕ್ತಿ ಪಾಲಯಮ್ಮ. ಕಾಮಾಕ್ಷಿ ಮಧುರ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ ಆನಂದ ರೂಪಿಣಿ ಪಾಲಯಮ್ಮ. ಪರಮೇಶ್ವರಿ ಅಖಿಲಾಂಡೇಶ್ವರಿ ತ್ರಿಭುವನೇಶ್ವರಿ ರಾಜರಾಜೇಶ್ವರಿ ಪಾಲಯಮ್ಮ, ಆದಿಪರಾಶಕ್ತಿ ಪಾಲಯಮ್ಮ. ರಾಜರಾಜೇಶ್ವರಿ ಸಿದ್ಧಪ್ರದಾಯಿನಿ ಜಯ ದುರ್ಗಾ ದೇವಿ ಪಾಲಯಮ್ಮ, ಅಮ್ಮ ಪರಮೇಶ್ವರಿ ಪಾಲಯಮ್ಮ. ಶ್ರೀಚಕ್ರನಾಯಕಿ ತ್ರಿಪುರ ಸುಂದರಿ.
ರೂಪಿಣಿ ಪಾಲಯಮ್ಮ. ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯಮ್ಮ. ರಾಜರಾಜೇಶ್ವರಿ ದಶದಾಯಿನಿ ಜಯ ದುರ್ಗಾ ದೇವಿ ಪಾಲಯಮ್ಮ. ಅಮ್ಮ ಪರಮೇಶ್ವರಿ ಪಾಲಯಮ್ಮ. ಶ್ರೀಚಕ್ರನಾಯಕಿ ಸುರ ಸುಂದರಿ ಜಯ ಜಯ ದೇವಿ ಪಾಲಯಮ್ಮ. ಆದಿಪರಾಶಕ್ತಿ ಪಾಲಯಮ್ಮ.
ತ್ರಿಭುವನೇಶ್ವರಿ ಸಾಗರೇಶ್ವರಿ ಪಾಲಯ ಆದಿಪರಾಶಕ್ತಿ ಪಾಲಯ ಮಾಂ. ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಆದಿಪರಾಶಕ್ತಿ ಪಾಲಯ ಮಾಂ. ರಾಜರಾಜೇಶ್ವರಿ ದಶದಾಯಿನಿ ಜಯ ದುರ್ಗಾ ದೇವಿ ಪಾಲಯ ಮಾಂ.
ಇವತ್ತು ಬಹಳ ವಿಶೇಷವಾದ ದಿನ. ಇಡೀ ನಮ್ಮ ಭಾರತ ದೇಶದಲ್ಲೇ ದೀಪೋತ್ಸವ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೀತಾ ಐತೆ. ಯಾಕೆ ದೀಪವನ್ನು ಹಚ್ಚಬೇಕು ಅಂತೇಳಿದ್ರೆ, ಜಗತ್ತಿನಲ್ಲಿ ಕತ್ತಲಿನಿಂದ ಬೆಳಕಿನೆಡೆಗೆ ನಡೆದ್ರೆ, ಬೆಳಕಿಲ್ಲ ಅಂತೇಳಿದ್ರೆ ನಮ್ಮ ಜೀವನವೇ ನಶ್ವರ ಆಗ್ತದೆ ಅಂತ ವಿಶೇಷವಾದಂಥ ನಮ್ಮ ಸಾಯಿಬಾಬಾ ದೇವಸ್ಥಾನದಲ್ಲಿ ನಮ್ಮ ಯಲ್ಲಾರೆಡ್ಡಿಯವರು ಅಂದರೆ ಊರು ಪಣ್ಣಯ್ಯಪ್ಪ ಅವರು ಭಾಳ ವರ್ಷ ವರ್ಷವೂ ಇದೇ ರೀತಿಯಾಗಿ ಭಾಳ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮವನ್ನು ನಾವು ಇಷ್ಟು ಎಷ್ಟು ಜನ ಬಂದಿದ್ದಾರೆ ಅಂತೇಳಿದರೆ, ಇವರೆಲ್ಲರೂ ಭಗವಂತ ಅವ್ರ ಮನೆಗಳಲ್ಲಿ ದೀಪ ಬೆಳಗಿ ಅವ್ರ ಮನೆ ಚೆನ್ನಾಗಿ ಬೆಳಗಲಿ, ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೂ ಇಡೀ ನಮ್ಮ ಭಾರತ ದೇಶಕ್ಕೆ ಬೆಳಕು ಬರಲಿ ಅಂತ ಹೇಳ್ಬಿಟ್ಟು ಈ ವಿಶೇಷವಾದಂಥ ಕಾರ್ತಿಕ ದೀಪೋತ್ಸವ ಮಾಡ್ತಾ ಇದ್ದೇವೆ. ಮತ್ತು ಅಯ್ಯಪ್ಪ ಸ್ವಾಮಿ ಅವರು ಸಹ ಬಂದಿದ್ದಾರೆ. ವಿಶೇಷವಾಗಿ ಅವರು ಮಾಲೆ ಹಾಕ್ಕೊಂಡು ಅವರು ಸಹ ಬಂದಿದ್ದಾರೆ. ನಮ್ಮ ಭಾರತ ದೇಶ ಒಗ್ಗಟ್ಟಾಗಿದ್ದರೆ, ಇಂಥ ಕಾರ್ಯಕ್ರಮ ನಡೆದ್ರೆ, ಇಂಥ ದೇವಸ್ಥಾನಗಳಿದ್ದರೆ, ಇಂಥ ಆಶ್ರಮಗಳಿದ್ದರೆ ನಮ್ಮ ಭಾರತ ದೇಶ ಇಡೀ ಜಗತ್ತಿನಲ್ಲಿ ಹೆಸರುವಾಸಿ ಆಗ್ತದೆ, ಏ ಜಗತ್ತಿನಲ್ಲೇ ಗುರು ಆಗ್ತದೆ. ಭಾರತ ದೇಶ ಸ್ವರ್ಗವಾದಂಥ ದೇಶ, ಋಷಿಮುನಿಗಳು ಋಷಿ ಪರಂಪರೆ ಇರುವಂಥ ದೇಶ. ಅದಕ್ಕೋಸ್ಕರ ಇಂಥ ದೀಪೋತ್ಸವ ಕಾರ್ಯಕ್ರಮ ಎಲ್ಲ ಕಡೆ ಇಡೀ ಆನೇಕಲ್ ತಾಲೂಕು, ಬೆಂಗಳೂರು ಜಿಲ್ಲೆ, ಇಡೀ ಕರ್ನಾಟಕದಲ್ಲೆಲ್ಲ, ಭಾರತ ದೇಶದಲ್ಲೇ ನಡೀತಾ ಇದೆ. ಇಂಥ ಕಾರ್ಯಕ್ರಮಕ್ಕೆ ಎಲ್ಲ ಸಹ ಬಂಧುಗಳು ಬಂದಿದ್ದೀರಾ, ಮತ್ತು ನೀವು ಮಾಧ್ಯಮ ಮಿತ್ರರು ಸಹ ಬಂದಿದ್ದೀರಾ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಯುರಾರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ. ಎಲ್ಲರ ಮನೆಗಳು ಈ ದೀಪ ಹೇಗೆ ಬೆಳಗ್ತದೋ ಹಾಗೆ ಎಲ್ಲರೂ ಬೆಳಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ, ನನ್ನ ಹೆಸರು Leelavathi Surya, trustee of Nrityaleela Natyagriham Trust. We have donated a lamp, thousand eight lamp for this special occasion, Kartika Somavara, from our trust Nrityaleela Natyagriham, and collaborated with our company also, Shri Bhavani Ganesh Power Systems.
ನಾವು ಪ್ರತಿ ವರ್ಷ ಕಾರ್ತಿಕ ಸೋಮವಾರಕ್ಕೆ ದೀಪ ಅಂಟಿಸೋದು ರೂಢಿಯಲ್ಲಿದೆ. ಆ ರೂಢಿಯಲ್ಲಿ ಈ ವರ್ಷ ನಾವು ಸಾವಿರದ ಎಂಟು ದೀಪ ಇರೋ ಅಂಥ ದೀಪವನ್ನು ನಾವು ಈ ಸಾಯಿಬಾಬಾ ಮಂದಿರಕ್ಕೆ ಅಣ್ಣಯ್ಯಪ್ಪ ಅವರ ಮುಖಾಂತರ ಕೊಟ್ಟಿದ್ದೀವಿ.
ಕೊಟ್ಟಿದ್ದೇವೆ.
ಇದರ ಇದರ ಈ ವಿಶೇಷತೆ ಏನಂತಂದರೆ, ಇದ್ರನ್ನ ಒಟ್ಟು ನಾವು ಐದು ಲೋಹ ಅಂದರೆ ಪಂಚಲೋಹ ಅಂತೀವಲ್ಲ, ಪಂಚಲೋಹದಿಂದ ಮಾಡಿದ್ದೀವಿ. ಅಂದರೆ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಮತ್ತು ನಿಕ್ಕಲ್ ಅಂತ ಒಟ್ಟು ಐದು ಮೆಟಲನ್ನು ಯೂಸ್ ಮಾಡಿದ್ದೀವಿ.
ಇದರಲ್ಲಿ ಒಟ್ಟು ಸಾವಿರದ ಎಂಟು ದೀಪ ಇದ್ದಾವೆ. ಒಟ್ಟು ಏಳು ಅಂತಸ್ತನ್ನು ಹೊಂದಿದೆ. ಏಳು ಅಂತಸ್ತಂದರೆ ನಮ್ಮ ದೇಹದಲ್ಲಿರುವಂತಹ ಏಳು ಜ್ಯೋತಿ, ಏಳು ಅಂದರೆ ಏಳು ಬಾಗಿಲು, ಅದರ ಪ್ರತಿಬಿಂಬವಾಗಿ ಇದನ್ನು ಮಾಡಿದ್ದೀವಿ. ಮತ್ತು ಒಂದೊಂದರ ಒಂದೊಂದು ದೀಪನ ನೀವು ಕೌಂಟ್ ಮಾಡ್ತಾ ಬಂದರೆ ಅದರಲ್ಲಿ ಇರುವಂತಹ ಓಂ ಅನ್ನೋದು ಬಂದ್ಬಿಟ್ಟು ಒಂದು ಲಕ್ಷ ಎಂಟು ಒಂದು ಲಕ್ಷ ಎಂಟು ಓಂ ಇರುತ್ತೆ, ಒಂದು ಲಕ್ಷ ಎಂಟು ಸ್ವಸ್ತಿಕ್ ಇರುತ್ತೆ, ಒಂದು ಲಕ್ಷ ಎಂಟು ಸ್ಟಾರ್ಸ್ ಇರ್ತವೆ. ಮತ್ತು ಇದರ ಎತ್ತರ ನೋಡಿದ್ರೆ ಏಳು ಪಾಯಿಂಟ್ ಏಳು ಅಂತ ನಾವು ಮಾಡಿದ್ದೀವಿ. ಏನಕ್ಕೆ ಏಳು ಪಾಯಿಂಟ್ ಏಳು ಅಂತಂದರೆ ಅದೇ ಹೇಳದ್ನಲ್ಲ, ಒಂದು ನಾವು ಈ ಸಂಖ್ಯೆನ ಮೇಂಟೈನ್ ಮಾಡಬೇಕು. ಈ ನಮ್ಮ ದೇಹವನ್ನು ದೇಹದಲ್ಲಿ ಇರುವಂತಹ ಈ ದೇಹವನ್ನು ಏಳು ಜ್ಯೋತಿಯಾಗಿ ನಾವು ಕನ್ಸಿಡರ್ ಮಾಡ್ತೀವಿ. ಅದನ್ನು ಅದಕ್ಕೋಸ್ಕರ ಏಳು ಅಂತ ಏಳು ಪಾಯಿಂಟ್ ಏಳು ಅಂತ ಮಾಡಿದ್ದೀವಿ. ಮತ್ತು ಇದರ ಪಂಚಮುಖವಾಗಿ ಮಾಡಿದ್ದೀವಿ. ಪಂಚಮುಖ ಅಂತಂದರೆ ಐದು ಮುಖಗಳನ್ನು ಕೊಂಡಿರುತ್ತೆ. ಮತ್ತು ಇದರಲ್ಲಿ ಅಷ್ಟಲಕ್ಷ್ಮಿಯನ್ನು ನಾವು ಕೆಳಗಡೆ ಕಾಣ್ಬೋದು. ಈ ಎಂಟು ದಿಕ್ಕಿನಲ್ಲೂ ಅಷ್ಟಲಕ್ಷ್ಮಿ ಮತ್ತು ಒಂದು ವಿಜಯಲಕ್ಷ್ಮಿ, ವಿಜಯಲಕ್ಷ್ಮಿಯನ್ನು ಮಾಡಿದ್ದೀವಿ. ಮತ್ತು ನಮ್ಮ ನಮ್ಮ ಜೀವನದಲ್ಲಿ ಪ್ರತಿದಿನ ನಾವು ಸ ಶಬ್ದ ಮತ್ತು ಬೆಳಕು ಇದನ್ನು ನಾವು ಪ್ರತಿದಿನ ಅನುಭವಿಸ್ತೀವಿ. ಆ ಅನುಭವಕ್ಕೋಸ್ಕರ ದೀಪ ಅಂತ ನಾವು ಬೆಳಕನ್ನು ಕೊಟ್ಟಿದ್ದೀವಿ. ಇದರ ಮಧ್ಯದಲ್ಲಿ ಬಂದ್ಬಿಟ್ಟು ಬೆಲ್, ಆ ಸೌಂಡು, ಗಂಟೆ ಗಂಟೆ ಸೌಂಡಿಗೋಸ್ಕರ ಶಬ್ದನ ಅಂತ ಅಳವಡಿಸಿದ್ದೀವಿ. ಇದು ಇದರ ಪ್ರಾಮುಖ್ಯ.
ಸೋಮವಾರ ಇವತ್ತಿನ ದಿನ ದೀಪಗಳು ಬೆಳಗಿ ನಮ್ಮ ದೇಶ ಒಳ್ಳೇದಾಗಲಿ ಮತ್ತು ನಮ್ಮೂರು ನಮ್ಮ ಜನ ಎಲ್ಲರೂ ಒಳ್ಳೇದಾಗಲಿ ಅಂದ್ಬಿಟ್ಟು ಕಾರ್ತಿಕ ಸೋಮವಾರ ಆಚರಿಸ್ತೇವೆ. ಒಂದು ದೀಪದಿಂದ ಒಂದು ಮನೆ ಹೇಗೆ ಬೆಳಗುತ್ತೋ ಹಂಗೆ ನಮ್ಮ ದೇಶ ಒಂದು ಬೆಳಗಬೇಕು, ನಮ್ಮೂರು ಬೆಳಗಬೇಕು, ನಮ್ಮ ಮನೆ ಬೆಳಗಬೇಕು ಅನ್ನೋ ಉದ್ದೇಶದಿಂದ ಕಾರ್ತಿಕ ಸೋಮವಾರ ಆಚರಿಸ್ತೀವಿ. ಇದೇ ಸಂದರ್ಭದಲ್ಲಿ ಆರ್ ಕೆ ಟೌನ್ಶಿಪ್ ಯಾರಂಡಹಳ್ಳಿ ಗ್ರಾಮದಲ್ಲಿ ಶ್ರೀ ಸಾಯಿಬಾಬಾ ಟೆಂಪಲಲ್ಲಿ ಅನ್ನದಾನ ದಾಸೋಹ ಇಟ್ಕೊಂಡಲಾಯಿತು. ಲಕ್ಷ ದೀಪೋತ್ಸವ ಮಾಡಲಾಯಿತು. ಮಹಿಳೆಯರೆಲ್ಲರೂ ಸೇರಿ ಒಂದು ಒಂದು ಲಕ್ಷಕ್ಕಿಂತ ಹೆಚ್ಚಾಗಿ ದೀಪವನ್ನು ಬೆಳಗಿಸಿ ಆಚರಿಸಲಾಯಿತು ಅಂತೇಳಿ ನನ್ನೊಂದೆರಡು ಮಾತುಗಳನ್ನು ಆಡಿ ಮುಗಿಸುತ್ತೇನೆ. ಧನ್ಯವಾದಗಳು.